ನಮಸ್ತೆ friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ಒಂದು ವಿಡಿಯೋದಲ್ಲಿ ಸಾಕಷ್ಟು ಉಪಯುಕ್ತ ಮಾಹಿತಿಗಳನ್ನು ನಿಮಗೆ ಕೊಡುವಂಥ ಕೆಲಸವನ್ನು ಮಾಡ್ತೀನಿ. ಈಗಾಗಲೇ ನಿನ್ನೆ ಒಂದು ವಿಡಿಯೋ ಮಾಡಿದ್ದೆ. ಖಂಡಿತವಾಗ್ಲೂ ಕೂಡ ನಿಮಗೆ ಸಾಕಷ್ಟು ನಮ್ಮ ವೀಕ್ಷಕರಲ್ಲಿ ನಾನೇನು ಹೇಳಿದ್ದೆ ನಿಮಗೆ, ಜಮಾ ಆಗಿದೆ ಜಮಾ ಆಗಿದೆ ಅಂತ ಕಮೆಂಟ್ ಬರ್ತಾಯಿತ್ತು, ಕೆಲವೊಂದೊಂದು ಕಮೆಂಟ್ಗಳು. ಬಟ್ ಆದರೆ ನಾನು ವೀಕ್ಷಕರಲ್ಲಿ ರಿಕ್ವೆಸ್ಟ್ ಮಾಡಿಕೊಂಡಾಗ ನೀವಿಲ್ಲಿ ನೋಡ್ತಾ ಇರ್ಬೋದು ಸ್ಕ್ರೀನಲ್ಲಿ ಈ ಒಂದು ಲೈವ್ ಪ್ರೂಫನ್ನು 11 ಮತ್ತು 12ನೇ ಕಂತು ಜಮಾ ಆಗಿರುವ ಲೈವ್ ಪ್ರೂಫನ್ನು ನಿಮಗೆ ತೋರಿಸ್ಕೊಟ್ಟಿದ್ದೆ. ಓಕೆನಾ? ನೀವು ಗಮನಿಸ್ತಾ ಇರ್ಬೋದು, ಇಲ್ಲಿ ಮೇ ತಿಂಗಳಲ್ಲಿ ಎಲ್ರಿಗೂ 10ನೇ ಕಂತುವರೆಗೂ ಕೂಡ ಜಮಾ ಆಗಿತ್ತು. ಈಗ ಜುಲೈ 13ನೇ ತಾರೀಕು ನಮ್ಮ ಒಬ್ಬ ವೀಕ್ಷಕರಿಗೆ ಇದು 2-2 ಸಾವಿರ ಒಟ್ಟಿಗೆ ಜಮಾ ಆಗಿದೆ. ಗೃಹಲಕ್ಷ್ಮಿ ಸ್ಕೀಮ್ ನೇಮ್ ಕೂಡ ಗೃಹಲಕ್ಷ್ಮಿ ಅಂತಿದೆ. 2-2 ಸಾವಿರ ಜಮಾ ಆಗಿರುವ ಪ್ರೂಫ್ ಕೂಡ ಇದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ನಿಮಗೆ ಆಲ್ರೆಡಿ ನಾನು ಡೀಟೇಲಾಗಿ ಹೇಳಿದ್ದೀನಿ. ಸ್ವಲ್ಪ ಜನರಿಗೆ ಮಾತ್ರ ಜಮಾ ಆಗಿದೆ. ನೀವು ರೆಗ್ಯುಲರ್ ಆಗಿ 10 ಲಕ್ಷ 15 ಲಕ್ಷ ಜನರಿಗೆ ದಿನಕ್ಕೆ ಅಷ್ಟು ಜನರಿಗೆ 11ನೇ ಕಂತು 12ನೇ ಕಂತು ಬಿಡುಗಡೆ ಆಗೋ ರೀತಿ ಬಿಡುಗಡೆ ಆಗಿಲ್ಲ. ಎಲ್ಲೋ ಒಂದಿಷ್ಟು ಜನರಿಗೆ ಮಾತ್ರ ಜಮಾ ಆಗಿದೆ. ಯಾರೂ ಕೂಡ ಆತಂಕ ಮಾಡುವಂಥ ಅಗತ್ಯ ಇಲ್ಲ. ಎಲ್ಲೋ ಒಂದು ಕಡೆ ಸ್ವಲ್ಪ ಜನರಿಗೆ ಜಮಾ ಆದರೆ ಎಲ್ಲರಿಗೂ ಅದು ಕನ್ಫರ್ಮೇಷನ್ ಗೊತ್ತಾಗಲ್ಲ. ಓಕೆನಾ? ಹಾಗಾಗಿ ವಿತ್ ಪ್ರೂಫ್ ಕೂಡ ಹೇಳಿದರೂ ಸಹ ಇದು ಫೇಕ್ ನ್ಯೂಸು, ಇದು ಯಾವುದೋ ಬೇರೆ ಅಮೌಂಟು, ಇಲ್ಲಿ ಗೃಹಲಕ್ಷ್ಮಿ ಅಂತಲೇ ಇದೆ, ನೀವು ಸ್ಕ್ರೀನಲ್ಲಿ ನೋಡ್ಬೋದು, ಗೃಹಲಕ್ಷ್ಮಿ ಅಂತಲೇ ಇದೆ. ಈ ರೀತಿ ಮಾತ್ರ ಬರೋದು ಗೃಹಲಕ್ಷ್ಮಿ ಅಮೌಂಟು. ಬರ ಪರಿಹಾರದಾದರೆ ಈ ರೀತಿ 2-2 ಸಾವಿರ ಒಟ್ಟಿಗೆ ಜಮಾ ಆಗಲ್ಲ, ಒಂದೇ ಡೇಟಲ್ಲಿ ಜಮಾ ಆಗಲ್ಲ. ಬರ ಪರಿಹಾರ ಆದರೂ ಕೂಡ ನೀವು ಇಲ್ಲಿ ಸ್ಕೀಮ್ ನೇಮ್ ಗೃಹಲಕ್ಷ್ಮಿ ಅಂತ ಬರಲ್ಲ. ದಯವಿಟ್ಟು ಯಾರೆಲ್ಲ ಈ ಫೇಕ್ ನ್ಯೂಸ್ ಅಂತ ಇದ್ದೀರೋ ನಿಮ್ಮಿಷ್ಟ, ನಾನೇನು ಹೇಳೋಕ್ಕೆ ಹೋಗಲ್ಲ. ವಿತ್ ಪ್ರೂಫ್ ನಿಮ್ಮ ಎದುರಿಗೆ ಇಡೋವಂಥ ಕೆಲಸವನ್ನು ಮಾಡಿದ್ದೀನಿ. ಇದು ನಾನು ಎಲ್ಲೂ ತಂದಿದ್ದಲ್ಲ, ನಿಮ್ಮಂಥ ವೀಕ್ಷಕರೇ ನನಗೆ ಕಳಿಸಿರುವಂಥದ್ದು. ಓಕೆನಾ? ಆಮೇಲೆ ಈಗ ಇನ್ನೊಂದು ಮುಖ್ಯವಾದ ವಿಚಾರ ಏನಪ್ಪ ಅಂದರೆ 11ನೇ 12 ಕಂತು ಮತ್ತೆ ಯಾವಾಗ ಬರುತ್ತೆ ಸರ್, ಉಳಿದವರಿಗೆಲ್ಲ ಯಾವಾಗ ಬರುತ್ತೆ ಅಂತ ಹೇಳೋದಾದರೆ ದಯವಿಟ್ಟು ವೆಯ್ಟ್ ಮಾಡಬೇಕು. ಸರ್ಕಾರದಿಂದ ಹೊಸ ಅಪ್ಡೇಟ್ ಯಾವುದೂ ಬಂದಿಲ್ಲ, ಬಂದರೆ ಖಂಡಿತವಾಗ್ಲೂ ಕೂಡ ನಿಮಗೆ ತಿಳಿಸ್ಕೊಡುವಂಥ ಕೆಲಸವನ್ನು ಮಾಡ್ತೀನಿ. ಓಕೆನಾ? ಆಮೇಲೆ ಈಗ ಆಲ್ರೆಡಿ 1,78,000 ಅರ್ಜಿಗಳು ಯಾರ್ಯಾರು ಇದ್ದಾರೆ ಅವರು ಸರ್ಕಾರಕ್ಕೆ ದೃಢೀಕರಣ ಪತ್ರವನ್ನು ಕೊಡಬೇಕು. ದೃಢೀಕರಣ ಪತ್ರ ಕೊಟ್ಟರೆ ಮಾತ್ರ ಅವರಿಗೆ 1,78,000 ಫಲಾನುಭವಿಗಳಲ್ಲಿ ದೃಢೀಕರಣ ಪತ್ರ ಕೊಟ್ಟವರಿಗೆ ಮಾತ್ರ ಹಣ ಬರುತ್ತೆ 11ನೇ ಕಂತು ಅಂತ ನಾನು ಹಾಕಿದ್ದೀನಿ. ಹೌದು, ಖಂಡಿತವಾಗ್ಲೂ ನಿಜ. ಈಗಾಗಲೇ ಸರ್ಕಾರ ಅನೌನ್ಸ್ಮೆಂಟ್ ಮಾಡಿತ್ತು, ಯಾರು ಸರ್ಕಾರದಲ್ಲಿ ಈಗ ಆಲ್ರೆಡಿ ಅರ್ಜಿಗಳನ್ನು ರಿಜೆಕ್ಟ್ ಆಗಿದೆ. ಓಕೆನಾ? 1,78,000 ಅರ್ಜಿಗಳು ರಿಜೆಕ್ಟ್ ಆಗಿದೆ. ಕಾರಣ ಬಂದ್ಬಿಟ್ಟು ಅವರು ಇನ್ಕಮ್ ಟ್ಯಾಕ್ಸ್ ಪೇಯರ್ ಆಗಿದ್ದಾರೆ, GST payer ಆಗಿದ್ದಾರೆ ಅಂತ. ನೀವೇನಾದರೂ ಹಣ ತೊಗೊಬೇಕು, ಗೃಹಲಕ್ಷ್ಮಿ ಹಣ ತೊಗೊಬೇಕು, ಇನ್ಕಮ್ ಟ್ಯಾಕ್ಸು GST pay ಮಾಡ್ತಾ ಇಲ್ಲ ಅಂದರೆ ನೀವು ಖಂಡಿತವಾಗ್ಲೂ ಸರ್ಕಾರಕ್ಕೆ ದೃಢೀಕರಣ ಪತ್ರವನ್ನು ಕೊಡಬೇಕಾಗತ್ತೆ. ಓಕೆನಾ? ನಾವು ಯಾವುದೇ ರೀತಿಯ ಇನ್ಕಮ್ ಟ್ಯಾಕ್ಸ್ ಪೇಯರ್ ಅಲ್ಲ. ಈಗ ನೀವು ಇನ್ಕಮ್ ಟ್ಯಾಕ್ಸ್ ಪೇಯರ್ ಆಗಿದ್ದರೆ ಖಂಡಿತವಾಗ್ಲೂ ಸರ್ಕಾರದಿಂದ ಯಾವುದೇ ಗೃಹಲಕ್ಷ್ಮಿ ಯೋಜನೆ ಹಣ ಜಮಾ ಆಗೋದಿಲ್ಲ. ಓಕೆನಾ? ಗೃಹಲಕ್ಷ್ಮಿ ಯೋಜನೆ ಹಣ ಜಮಾ ಆಗೋದಿಲ್ಲ. ಇನ್ ಕೇಸ್ ನೀವು GST payer ಅಲ್ಲ, ಬಟ್ ಬೈ ಮಿಸ್ಟೇಕ್ ಏನಾದರೂ ಟೆಕ್ನಿಕಲ್ ಇಶ್ಯೂಯಿಂದ ನಿಮಗೆ GST payer ಅಂತ ಬಂದ್ಬಿಟ್ಟಿದೆ ಅಂದರೆ ಆದಷ್ಟು ಬೇಗ ನೀವು ದೃಢೀಕರಣ ಪತ್ರವನ್ನು ನಾವು ಯಾವುದೇ GST pay ಮಾಡ್ತಾ ಇಲ್ಲ ಅಂಥೇಳಿ ಆ ಪತ್ರ ಮೆನ್ಷನ್ ಮಾಡಿ ಆ ಪತ್ರದಲ್ಲಿ ನಿಮ್ಮ ಹತ್ತಿರದ CDPO ಕಚೇರಿಗೆ, ಅಂದರೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಕಚೇರಿಗೆ ನೀವು ಸಬ್ಮಿಟ್ ಮಾಡಬೇಕಾಗುತ್ತೆ. ಓಕೆನಾ? ಮತ್ತೊಂದು ಮಾಹಿತಿ ಏನಪ್ಪ ಅಂದರೆ, ಈಗ ಆಲ್ರೆಡಿ 2,95,000 ಜನರು ಈಗ ರೇಷನ್ ಕಾರ್ಡಿಗೋಸ್ಕರ ಅರ್ಜಿಯನ್ನು ಸಲ್ಲಿಸಿದ್ರು. ಸಚಿವ KH Muniyappa ಅವರು ಇದ್ರ ಬಗ್ಗೆ ಈಗ ಆಲ್ರೆಡಿ ಪತ್ರಿಕಾ ವರದಿಯನ್ನು ಹೊರಡಿಸಿದ್ದಾರೆ. 1,73,000 ಫಲಾನುಭವಿಗಳಿಗೆ ಭರ್ಜರಿ ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ. ಏನು ಗುಡ್ ನ್ಯೂಸ್ ಅಂದರೆ, ಈಗ 2,95,000 ಅರ್ಜಿಗಳಲ್ಲಿ 1,75,000 1,73,000 ಅರ್ಜಿಗಳನ್ನು ಅನುಮೋದನೆ ಮಾಡಿ ಈಗ ವಿಲೇವಾರಿಗೆ ಸಿದ್ಧತೆಯನ್ನು ಮಾಡ್ತಾ ಇದ್ದಾರೆ. ಓಕೆನಾ? ಪರಿಶೀಲನೆ ಮಾಡಿ ಉಳಿದ ಅರ್ಜಿಗಳನ್ನ ರಿಜೆಕ್ಟ್ ಮಾಡಿ, ಅವರು ಅರ್ಹತೆ ಇಲ್ಲ ಅಂಥೇಳಿ ಅವ್ರನ್ನ ರಿಜೆಕ್ಟ್ ಮಾಡಿ ಈಗ ಆಲ್ರೆಡಿ ಪರಿಶೀಲನೆಯನ್ನು ನಡೆಸಿ 1,73,000 ಫಲಾನುಭವಿಗಳಿಗೆ ಗುಡ್ ನ್ಯೂಸನ್ನು ಕುಟುಂಬಕ್ಕೆ, ಓಕೆನಾ, 1,73,000 ಕುಟುಂಬಕ್ಕೆ ಒಂದು ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ. ಈಗ ಅವರಿಗೆ ಯಾವುದು ಮೆಡಿಕಲ್ ಪರ್ಪಸ್ ಮಾತ್ರ ಅಲ್ಲ, ಅವ್ರು ಯಾವಾಗ ಅರ್ಜಿ ಹಾಕಿದವರು ಅಂದರೆ ಈಗ ಆಲ್ರೆಡಿ 2 ವರ್ಷದ ಹಿಂದೆಯೇ ಅರ್ಜಿ ಹಾಕಿದವರು. ಯಾಕೆಂದರೆ BJP ಸರ್ಕಾರ ಇದ್ದಾಗ ಅರ್ಜಿ ಹಾಕಿದ್ದವರು. ಹಾಗಾಗಿ ಅವರಿಗೆ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾರಿಗೆ ಅರ್ಹತೆ ಇಲ್ವೋ ಅವರ ಕಾರ್ಡ್ಗಳನ್ನು ಕ್ಯಾನ್ಸಲ್ ಮಾಡಿಬಿಟ್ಟು ಯಾರಿಗೆ ಅರ್ಹತೆ ಇದೆಯೋ ಅವರಿಗೆ ಕೊಡುವಂಥ ಕೆಲಸವನ್ನು ಸರ್ಕಾರ ಮಾಡ್ತಾ ಇದೆ. ನಿಮಗೆ ಆಲ್ರೆಡಿ ನಾನು ಲಾಸ್ಟ್ ವೀಕೆ ಹೇಳಿದ್ದೆ, ಸುಮಾರು 40,000ಕ್ಕೂ ಹೆಚ್ಚು ಅರ್ಜಿಗಳು ಕ್ಯಾನ್ಸಲ್ ಆಗ್ತಾ ಇದ್ದಾವೆ. ಯಾವುದಕ್ಕೂ ಒಂದು ಸರಿ ಕ್ಯಾನ್ಸಲ್ ಆಗ್ತಾ ಇದೆಯಲ್ಲ ಅರ್ಜಿ, ನಿಮ್ಮ ಒಂದು ಅರ್ಜಿ, ನಿಮ್ಮ ಒಂದು APL ಅಥವಾ BPL card cancel ಆಗಿದೆಯಾ, ಆ್ಯಕ್ಟಿವ್ ಇದೆಯಾ ಅಂತ ನೀವು ನೋಡ್ಕೋಬೋದು. ನಾನು ಮೊಬೈಲ್ ಸ್ಕ್ರೀನಲ್ಲೇ ತೋರಿಸ್ಕೊಡ್ತೀನಿ. ದಯವಿಟ್ಟು ನೋಡ್ತಾ ಇರೋರು ಇದು ಯಾವತ್ತಿದ್ರೂ ನಿಮಗೆ ಬೇಕಾಗುತ್ತೆ. ನೀವು ಈ ಆಹಾರ ವೆಬ್ಸೈಟ್ ಓಪನ್ ಮಾಡಿ ಈ ಸೇವೆಗಳು ಅಂತ ಇದೆಯಲ್ಲ ಇದ್ರ ಮೇಲೆ ಕ್ಲಿಕ್ ಮಾಡಿ, ಈ ಸ್ಥಿತಿ ಅಂತ ಇದೆಯಲ್ಲ ಇದ್ರ ಮೇಲೆ ಕ್ಲಿಕ್ ಮಾಡಿ, DBT ಸ್ಥಿತಿ ಸೇಮ್ DBT check ಮಾಡ್ತಿರಲ್ಲ ಅಲ್ಲೇ ಕ್ಲಿಕ್ ಮಾಡಬೇಕು. ಇಲ್ಲಿ ನೀವು ಈ ಸ್ಕ್ರೀನಿಗೆ ಬಂದಾಗ ನಿಮ್ಮ ಯಾವಾಗಾದರೂ ಇದನ್ನು ತಿಳ್ಕೊಂಡಿರಿ, ಓಕೆನಾ, ವಿಡಿಯೋನ ಸೇವ್ ಮಾಡ್ಕೊಂಡಿರಿ. ಈಗ APL ಕಾರ್ಡ್ನವರು ನೀವು ರೇಷನ್ ತೊಗೊತಾನೆ ಇರಲ್ಲ, ಗೃಹಲಕ್ಷ್ಮಿ ಹಣ ತೊಗೊತಾ ಇರ್ತೀರಾ. BPL ಕಾರ್ಡ್ನವರು ಒಂದು ತಿಂಗಳು 2 ತಿಂಗಳು ರೇಷನ್ ತೊಗೊಂಡಿಲ್ಲ, ಅಲ್ಲಿ ಹೋಗೋಕ್ಕೆ ಆಗಿಲ್ಲ, ಅಥವಾ ನೀವು ಈಗ ಈ ವಾರದಲ್ಲೇ ಕ್ಯಾನ್ಸಲ್ ಮಾಡಿಬಿಟ್ರು, ನಿಮಗೂ ಕೂಡ ಡೌಟ್ ಇರುತ್ತೆ, ಅಯ್ಯೋ ಎಲ್ಲೋ ಒಂದು ಕಡೆ ನಾವು ಆದಾಯದ ಮಿತಿ ಸ್ವಲ್ಪ ಜಾಸ್ತಿ ಇದೀವಿ ಅಂತ. ಸ್ಟೇಟಸ್ ಚೆಕ್ ಮಾಡ್ಕೋಬೇಕು, ಪಡಿತರ ಚೀಟಿ ವಿವರ ಅಂತೇಳಿ ಇಲ್ಲಿ ಸ್ಟೇಟಸ್ ಚೆಕ್ ಮಾಡಿ, ವಿತೌಟ್ OTP ಅಂತಲೇ ಕೊಡಿ. ನಿಮ್ಮ ರೇಷನ್ ಕಾರ್ಡ್ ನಂಬರನ್ನು ಎಂಟರ್ ಮಾಡಿ, ಇಲ್ಲಿ ಗೋ ಅಂತ ಕೊಡಿ.
ಗೋ ಅಂತ ಕೊಟ್ಟ ಮೇಲೆ ನಿಮಗೆ ನಿಮ್ಮ ಒಂದು ರೇಷನ್ ಕಾರ್ಡ್ ಸ್ಟೇಟಸ್ ಆ್ಯಕ್ಟಿವ್ ಅಂತ ಇರಬೇಕು. ಆ್ಯಕ್ಟಿವ್ ಅಂತ ಇದ್ದರೆ ನೀವೇನು ವರಿ ಮಾಡೋಂಥ ಅಗತ್ಯ ಇಲ್ಲ. ಓಕೆನಾ? ತೋರಿಸ್ತೀನಿ ನಿಮಗೆ ಸ್ಟೇಟಸ್ಸು. ನೋಡಿ, ಇಲ್ಲಿ ರೇಷನ್ ಕಾರ್ಡ್ ಸ್ಟೇಟಸನ್ನು ನೀವು ಇಲ್ಲಿ ಗಮನಿಸ್ತಾ ಇರ್ಬೋದು. ಝೂಮ್ ಮಾಡ್ತೀನಿ, ಒಂದು ನಿಮಿಷ ಇರಿ. ನೋಡಿ, ಆ್ಯಕ್ಟಿವ್ ಅಂತ ಇದೆ, ರೇಷನ್ ಕಾರ್ಡ್ ಸ್ಟೇಟಸ್ ಆ್ಯಕ್ಟಿವ್ ಅಂತ ಇದೆ. ಈ ರೀತಿಯಾಗಿತ್ತು ಅಂದರೆ ನೀವೇನು ವರಿ ಮಾಡೋಂಥ ಅಗತ್ಯ ಇಲ್ಲ. ಖಂಡಿತವಾಗ್ಲೂ ಕೂಡ ನಿಮಗೆ ಎಲ್ಲ ಯೋಜನೆಗಳ ಲಾಭನೂ ಸಿಗ್ತಾ ಇರುತ್ತೆ. ಓಕೆನಾ? ರೇಷನ್ RC status ಸ್ಥಿತಿ ಅಂತಿದೆಯಲ್ಲ, ಆ್ಯಕ್ಟಿವ್ ಅಂತ ಇರಬೇಕು. ನಿಮಗೆ ಈಗ ರೇಷನ್ ಕಾರ್ಡು ಸ್ಟೇಟಸ್ ಅಂತೂ ಚೆಕ್ ಮಾಡಿದ್ರಿ, ರೇಷನ್ ಕಾರ್ಡು ರದ್ದಾಗಿರುವ ಲಿಸ್ಟು ನೀವು ಇಲ್ಲಿ ಚೆಕ್ ಮಾಡ್ಬೋದು. ಅದನ್ನು ಕೂಡ ನಿಮಗೆ ತೋರಿಸ್ಕೊಡುವಂಥ ಕೆಲಸವನ್ನು ಮಾಡ್ತೀನಿ. ಒಂದೇ ವಿಡಿಯೋದಲ್ಲಿ ಆದಷ್ಟು ಎಲ್ಲ ವಿಚಾರಗಳನ್ನು ನಿಮಗೆ ಕವರ್ ಮಾಡುವಂಥ ಕೆಲಸ ಮಾಡ್ತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಪ್ರತಿಯೊಬ್ಬರು ವಿಡಿಯೋಕ್ಕೆ ಲೈಕ್ ಮಾಡಿ, ಹೊಸದಾಗಿ ಚಾನಲ್ ನೋಡ್ತಿದ್ದಾರೆ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ರತಿಯೊಬ್ಬರು ಸಪೋರ್ಟ್ ಮಾಡಿ ಗೈಸ್. ನಿಮ್ಗೆ ಏನೇ ಮಾಹಿತಿ ಬೇಕು ಅಂದರೂ ಕೂಡ ಕೊಡುವಂಥ ಕೆಲಸವನ್ನು ಮಾಡ್ತೀನಿ ನೋಡಿ, ಆಯಿತಾ? ಈ ಪಡಿತರ ಚೀಟಿ ಅಂತಿದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡಿ. ರದ್ದುಗೊಳಿಸಲಾದ ತಡೆ ಹಿಡಿಯಲಾದ ಪಟ್ಟಿ ಅಂತಿದೆ, ಇಲ್ಲಿ ನೀವು ಕ್ಲಿಕ್ ಮಾಡಿ. ಯಾವುದೋ ಒಂದು ಸುಮ್ಮನೆ ಚೆಕ್ ನಾನು ಸುಮ್ಮನೆ ಸೆಲೆಕ್ಟ್ ಮಾಡ್ತೀನಿ. ಜುಲೈ ಮಂತಲ್ಲಿ ಯಾವುದು ರಿಜೆಕ್ಟ್ ಆಗಿದೆಯೋ ಆಗಿಲ್ವೋ ಅಂಥೇಳಿ ನಿಮಗೆ ಮಾಹಿತಿ ಸಿಗ್ತಾ ಹೋಗುತ್ತೆ. ಓಕೆ, ನೋಡಿ, ನೀವು ಗಮನಿಸ್ಬೋದು ಇಲ್ಲಿ ರೇಷನ್ ಕಾರ್ಡು ಕ್ಯಾನ್ಸಲ್ ಆಗಿರೋದು ಸುಮ್ಮನೆ ನಾನು ಸೆಲೆಕ್ಟ್ ಮಾಡಿದಾಗ ಬಂತು. ಇಲ್ಲಿ ಕೆಳಗಡೆ ಬರ್ತಾ ಹೋಗುತ್ತೆ. ಯಾರ್ಯಾರು ನಿರಂತರವಾಗಿ ಅಕ್ಕಿ ಹಣ ತೊಗೊಂಡಿಲ್ಲ, ಸಾರಿ ಅಕ್ಕಿಯನ್ನು ತೊಗೊತ ಇಲ್ಲ, ರೇಷನ್ ತೊಗೊತ ಇಲ್ಲ, ಅವ್ರದ್ದು ಕ್ಯಾನ್ಸಲ್ ಆಗುತ್ತೆ. ಆಮೇಲೆ ಅರ್ಹತೆ ಇಲ್ಲ ಅಂದರೂ ಕೂಡ ಕ್ಯಾನ್ಸಲ್ ಆಗುತ್ತೆ. ಸಾಕಷ್ಟು ಕಾರಣಗಳಿಂದ ರೇಷನ್ ಕಾರ್ಡು ಕ್ಯಾನ್ಸಲ್ ಆಗುವ ಸಾಧ್ಯತೆ ಇರುತ್ತೆ. ಹಾಗಾಗಿ ಇಷ್ಟೆಲ್ಲ ಮಾಹಿತಿ ನಿಮಗೆ ಯೂಸ್ಫುಲ್ ಆಗಿದ್ದರೆ ಪ್ರತಿಯೊಬ್ಬರು ವೀಡಿಯೋಕ್ಕೆ ಲೈಕ್ ಮಾಡಿ, ಹೊಸದಾಗಿ ಚಾನಲ್ ನೋಡ್ತೀರ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. ಎಲ್ರಿಗೂ ಕೂಡ ಧನ್ಯವಾದಗಳು.